ಅಮೌಂಟ್ ಏನ್ ಮಾಡ್ತಾರೆ ಅದೊಂದು ಮಾಡ್ಕೋಬೇಕಂತೇಳಿ cross verification check. B P L card holders ಎಲ್ಲರೂ ಅಂತ ಮುಗ್ದು ಆ ಫ್ಯಾಮಿಲಿಗಳು ಹಾಳಾಗ್ತವೆ, ಆಮೇಲೆ ಕಂಪನಿ ಹೆಸರು ಕೆಟ್ಟೋಗುತ್ತೆ. ಡೆಪಾಸಿಟ್ಗೆ ಸಾಕಷ್ಟು ನಮ್ಮ ಹತ್ರ ಕೇಸ್ಗಳಾಗಿದಾವೆ. ಫೇಕ್ ಗೋಲ್ಡ್ ಅನ್ನ ರಿಯಲ್ ಗೋಲ್ಡ್ ಅಂತ ಹೇಳಿ ಆರು ತಿಂಗಳು ಒಂದು ವರ್ಷ ಆದ ನಂತರ ಆಡಿಟರ್ ಬಂದಾಗ ಇಲ್ಲ. ಆದ ಕಾರಣ ನೀವೇನ್ ಮಾಡ್ಬೇಕಂತಂದ್ರೆ ಸರ್ಟಿಫಿಕೇಟ್ ತಗೋಬೇಕು. ಈಗ ಉಮೇಶ್ ಕಾಂಬ್ಳೆ ಬಂದು ನಮ್ಗೆ ಇಲ್ಲಿ ಸರ್ ಹತ್ರ ಗೋಲ್ಡ್ ಎಷ್ಟು ಅಮೌಂಟ್ ಇದೆ, ಎಷ್ಟು ಫೋಟೋಗ್ರಫಿ ಎಲ್ಲಾನು ಮಾಡ್ಕೊಂಡು ಸರ್ಟಿಫೈ ಮಾಡಿಸಿಡ್ಬೇಕು. ಒನ್ ಫೈನ್ ಡೇ ಆಡಿಟರ್ ಬಂದಾಗ ಏನಾಗುತ್ತೆ, ಓ ಇದಿಲ್ಲ, ಹಾಗಾದ್ರೆ ನೆಕ್ಸ್ಟ್ ಪ್ರೂವ್ ಆಯ್ತು. ಪೊಲೀಸವರು ಬರ್ತಾರೆ, ರಿಕವರಿ ಬರ್ತಾರೆ, ಪೊಲೀಸ್ನವರು ರಿಕವರಿ ಬರ್ತಾರೆ. ಅವಾಗ ಪ್ರಶ್ನೆ ಉಂಟ, ನೀವೇನ್ ಮಾಡ್ಬೇಕು, ಯಾರಾದ್ರೂ ಕಳ್ಳ ಅಂತ ಸ್ವಲ್ಪ ಡೌಟ್ ಬರ್ತಾ ಇದೆ ಅಂತಂದ್ರೆ ಇದು ಪರ್ಚೇಸ್ ಬಿಲ್ ಕೊಡಪ್ಪ ಅಂತ ಹೇಳ್ಬೇಕು. ಪರ್ಚೇಸ್ ಬಿಲ್ ಕೊಡಪ್ಪ ಅಂತಂದ್ರೆ ಅವನು ನಡುತ್ತಾನ, ಎಲ್ಲಿ ತಗೊಂಬರೋದಪ್ಪ ಅಂತೇಳಿ. ಅವಾಗ ಏನಾಗುತ್ತೆ, ಕೊಡ್ಲಿಕ್ಕೆ ಆಗೋದಿಲ್ಲ. ಇರ್ತವೆ S B I same help line ಇರ್ತವೆ, ಬಜಾಜ್ ಫೈನಾನ್ಸ್ ಅಂತ ಇರ್ತವೆ, ಎಲ್ಲಾನು ಸೇಮ್ ಇರ್ತವೆ. ಯಾವುದೇ ಕಾರಣಕ್ಕೆ ಅದಕ್ಕೆ ಹೋಗ್ಲಿಕ್ಕೆ ಹೋಗ್ಬಾರ್ದು. ಏನೇ ಇತ್ತಂದ್ರೆ ನೀವು ಡೈರೆಕ್ಟ್ ನಿಮ್ಮ ಬ್ಯಾಂಕಿಗೆ ಫೋನ್ ಮಾಡ್ಬೋದು ಅಥವಾ ಬ್ಯಾಂಕ್ ಎಂಪ್ಲಾಯ್ ಇರ್ತಾರೆ. ಜೆನ್ಯೂನ್ ನಂಬರ್ಸ್ ಗಳನ್ನ ತಗೊಂಡು ಇದು ಮಾಡಿ. ಇಲ್ಲಾಂದ್ರೆ ಏನಾಗುತ್ತೆ, ಅದ್ರೊಳಗೆ ಎಷ್ಟೋ ಇದಾವೆ ಫೇಕ್ ಫೇಕ್ ನಂಬರ್ಸ್. ಅದು ತಗೊಂಡ್ಬಿಟ್ರೆ ಸಾಕು, ನೀವು ಒಂದ್ಸರಿ ಅವ್ರ ಜೊತೆ ಮಾತಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ ಸರ್ ಹೇಳ್ದಂಗೆ ನೀವು ಒಂದಕ್ಕೆ ನಿಮ್ಗಿನ ಹತ್ತು ಪಟ್ಟು ಅವ್ರು ಅದರಲ್ಲೇ ಎಕ್ಸ್ಪರ್ಟ್ ಇರ್ತಾರೆ. ಬೆಳಿಗ್ಗಿಂದ ಸಾಯಂಕಾಲವರೆಗೆ ಯಾವ ರೀತಿ ನೀವು ಮಾತಾಡ್ತೀರಿ ಸೈಕಾಲಜಿ ಪ್ರಕಾರ ಆ ರೀತಿ ಅವ್ರು ನಿಮ್ಗೆ ಕ್ಯಾಶ್ ಹಾಕೊಂಡು ನಿಮ್ಮನ್ನ ಫ್ರಾಡ್ ಮಾಡ್ಲಿಕ್ಕೆ ಆ ಕಾಯ್ತಾ ಇರ್ತಾರೆ. ಆ ಇಷ್ಟು ಪಾಯಿಂಟ್ಗಳು ನಮಗೆ ತಿಳಿದಿದ್ದನ್ನ ನಾನು ಜಸ್ಟ್ ನೋಟ್ ಮಾಡ್ಕೊಂಡು ಸರ್ ಬಾ ಅಂತಂದಾಗ ಆ ಇಷ್ಟನ್ನ ಹೇಳಿದೀನಿ. ಫೋನು ನೀವು ಕಳೆದಿರ್ತದೆ, ಅದೇನ್ ಮಾಡ್ತೀವಿ ನಾವು ಸಿ ಐ ಆರ್ ಪೋರ್ಟಲ್ ಅಂತ ಇದೆ. ಸಿ ಐ ಆರ್ ಪೋರ್ಟಲ್ ಅಂತಂದ್ರೆ ಈಗ ನನ್ನ ಮೊಬೈಲ್ ಕಳೆದಿರುತ್ತೆ, ನಾನು ಹೋಗಿ ಸ್ಟೇಷನ್ಗೆ ಕಂಪ್ಲೇಂಟ್ ಮಾಡ್ತೀನಿ. ಆ ಫೋನನ್ನು ಏನಾಗ್ತದೆ ನಾವು ಬ್ಲಾಕ್ ಮಾಡ್ತೀವಿ. ಅವನ್ ಏನ್ ಮಾಡ್ತಾನೆ, ಬ್ಲಾಕ್ ಆಗಿದೆ ಏನ್ ಮಾಡೋದು ವೇಸ್ಟ್ ಅಂತ ಹೇಳಿ, ನಾನು ಮಾಡ್ತಾ ಇದೀನಪ್ಪ ಇಷ್ಟು ತಗೊಂಡು ಅಂತ ಹೇಳಿ ಸರಿ ಕೊಡ್ತಾನೆ. ಎಷ್ಟು ಕೊಡ್ತಾನೆ, ಐದು ಸಾವಿರ, ಐದು ಸಾವಿರ ಕೊಡ್ತಾನೆ. ಅವಾಗ ಅವ್ರು ಏನ್ ಮಾಡ್ತಾರೆ, ಹೊಸ ಸಿಮ್ ಹಾಕ್ತಾರೆ. ಹೊಸ ಸಿಮ್ ಹಾಕಿದ್ಮೇಲೆ ನನ್ನ ಹತ್ರ ಬ್ಲಿಂಕ್ ತೋರ್ಸುತ್ತೆ.
ಉತ್ತರ ಪ್ರದೇಶದಲ್ಲಿ ನಿಮ್ಮ ಮೊಬೈಲ್ ಆಪರೇಟ್ ಆಗ್ತಾ ಇದೆ. ಅವಾಗ ನಾವೇನ್ ಮಾಡ್ತೀವಿ, ಅವನಿಗೆ ಫೋನ್ ಮಾಡಿ ಇದು ಇದೆ ನೋಡಪ್ಪ, ಇದು ಕಳ್ಳತನ ಫೋನ್ ಇದೆ, ಇದನ್ನ ತಗೊಂಡ್ಬಂದು ನೀನ್ ಕೊಡ್ಬೇಕು, ಇಲ್ಲ ಅಂದ್ರೆ ನಿನ್ ಮೇಲೆ ಕೇಸ್ ಆಗುತ್ತೆ ಅಂತ ಹೇಳ್ತೀವಿ. ಆಮೇಲೆ ನೀವು ಅಂತ ಟೈಮ್ ಏನ್ ಮಾಡ್ಬೇಕಂದ್ರೆ ಯಾವ ಒರಿಜಿನಲ್ ಪೊಲೀಸ್ ಸ್ಟೇಷನ್ ಅಲ್ಲಿ ಎಫ್ ಆರ್ ಆಗಿದೆ ಆ ಎಫ್ ಆರ್ ಕಾಪಿ ತೋರಿಸಿ ಸರ್ ಅಂತ ಹೇಳಿ ಕೇಳ್ಬೇಕು. ಇದು ಇನ್ಸಿಡೆಂಟ್ ನಿಮ್ದು. ಈ ರೀತಿ ಕೇಳ್ಬೇಕು ನೀವು, ಯಾವ್ದು ಇನ್ಸಿಡೆಂಟ್ ಅಲ್ಲಿ ಆಗಿದೆ ಸರ್ ಕೊಟ್ರೆ ಕೊಟ್ರೆ ಸಿ ಆರ್ ಕೋರ್ಟಲ್ಲಿ ಎಫ್ ಆರ್ ಆಗಿದ್ರೆ ಕೊಡ್ಬೇಕು, ನೀವು ವಾಪಸ್ ಕೊಡ್ಬೇಕಾಗುತ್ತೆ, ತಪ್ಪಾಗುತ್ತೆ. ಒಂದು ಒಂದು ಗೊತ್ತಾಗುತ್ತೆ ನಿಮ್ಗೆ ಹೌದಪ್ಪ ಅಂತ. ಅದಕ್ಕೆ ಇಂಗ್ಲಿಷ್ ಒಳಗೆ ಹೇಳ್ತಾನೆ, officer is born not made ಅಂತ. ಆಫೀಸರ್ ಹುಟ್ಟುತ್ತಾನಂತೆ, ಅದು ಕ್ರಿಯೇಟ್ ಮಾಡಕ್ ಆಗಲ್ಲ. ಹೀಗೆ ನೀವು ನೀವು ನೋಡಿದ್ಮೇಲೆ ಗೊತ್ತಾಗುತ್ತೆ, ಅವನೇನೋ ಗಡ್ಡ ಬಿಟ್ಕೊಂಡ್ ಬಂದಿರ್ತಾನೆ, ಕೂದಲು ಯಾಕಡೆ ಬೇಕಾ ಬಿಟ್ಕೊಂಡ್ ಬಂದಿರ್ತಾನೆ, ಆಮೇಲೆ ಡ್ರೆಸ್ ಕೋಡ್ ಗೊತ್ತಾಗುತ್ತೆ, ಆಮೇಲೆ ಬಾಡಿ ಲ್ಯಾಂಗ್ವೇಜ್ ಗೊತ್ತಾಗುತ್ತೆ, ಆಮೇಲೆ ಮಾತನಾಡುವ ಶೈಲಿ ಗೊತ್ತಾಗುತ್ತೆ, ಒಂದು ಯೂನಿಕ್ನೆಸ್ ಇರುತ್ತೆ ಪೊಲೀಸ್ ಅಂದ್ರೆ ಮಾತಾಡೋದ್ರಲ್ಲಿ. ಆದ್ರೆ ಆ ರೀತಿ ಇದ್ದಲ್ಲಿ ನೀವು ಬೇಕಾದ್ರೆ ಕ್ರಾಸ್ ಚೆಕ್ ಮಾಡ್ಬೋದು ಅವ್ರಿಗೆ. ಸರ್ ಪ್ಲೀಸ್ ನಮಗೆ ಸರ್ಚ್ ವಾರಂಟ್ ಕೊಡಿ ಸರ್, ನೀವು ಬ್ಯಾಂಕ್ ಒಳಗೆ ಬಂದಿದ್ದೀರಿ, ಅಥವಾ ನೀವು ಯಾವ ಕ್ರೈಮ್ ನಂಬರ್ ಅಲ್ಲಿ ಬಂದಿದ್ದೀರಿ ಕೊಡ್ಬೇಕು, ಯಾವ ಪೊಲೀಸ್ ಸ್ಟೇಷನ್ ಸರ್ ಹೇಳ್ದಂಗೆ ಯಾವ ಪೊಲೀಸ್ ಸ್ಟೇಷನ್, ಇಲ್ಲಾಂದ್ರೆ ನೀವು ಇಮಿಡಿಯೇಟ್ ಲೋಕಲ್ ಪೊಲೀಸ್ ಸ್ಟೇಷನ್ ಹೇಳ್ರಿ, ಸರ್ ಈ ರೀತಿ ಒಬ್ಬರು ಬಂದಿದ್ದಾರೆ ಸರ್ ಅಂತ. ಈಗ ಹೊಸ ಸಿ ಆರ್ ಪಿ ಸಿ ಪ್ರಕಾರ ಹೊಸ P B N S S ಅಲ್ಲಿ ಯಾರೇ ಬಂದ್ರು ಸಹಿತ ಲೋಕಲ್ ಪೊಲೀಸ್ ಸ್ಟೇಷನ್ ಅವ್ರಿಗೆ ಇಂಟಿಮೇಷನ್ ಕೊಟ್ಟು ಅಲ್ಲಿ ಬರ್ಬೇಕಂತ ಇದೆ. ಅವ್ರು ಆಮೇಲೆ ಜಿಡಿ ಎಂಟ್ರಿ ಹಾಕಿ ಕಳಿಸ್ಬೇಕು, ನಾನು ಬಂದಿದ್ದೀನಿ ಇಷ್ಟು ರಿಕವರ್ ನಾ ಮಾಡ್ಕೊಂಡು ಹೋಗ್ತಾ ಇದೀನಿ ಅಂತೇಳಿ. ಸುಮ್ನೆ ನಾನೇ ಬಂದೆ, ನಾನೇ ಬಾಂಬೆ ಪೊಲೀಸ್ ಅಂತ, ಬಾಂಬೆ ಪೊಲೀಸ್ ನಾನು ಒಯ್ದು ಬಿಡ್ತೀನಿ ಅಂತಂದ್ರೆ ಕೊಟ್ರೆ ನೀವು ಸೀಟ್ ಆದಂಗೆ. ಅದು ನೋಡಿದಾರೆ. ಈಗ ವಾಕಿಂಗ್ ಮಾಡ್ತಾರೆ, ಏನ್ ಮಾಡ್ತಾ ಇದಾರೆ ವಾಕಿಂಗ್ ಕಡೆಯಲ್ಲಿ, ಏ ಎಲ್ಲ ಕಳತನ ಆಗ್ತದವೆ, ಗೋಲ್ಡ್ ಎಲ್ಲ ಒಳ ಹಾಕೊಳ್ಳಮ್ಮ ಕೊಡಿ ನಾನು ತೆಗೆದು ಕೊಡ್ತೀನಿ ನಾವು ಪೊಲೀಸರು ಅಂತೇಳಿ. ತಗೊಂಡ್ ಏನ್ ಮಾಡ್ತಾರೆ, ಗೋಲ್ಡ್ ತಕೊಂಡು ಒಂದು ಪ್ಲಾಸ್ಟಿಕ್ ಒಳಗೆ ಹಾಕಿ ಹಾಕಿ ಕೊಟ್ಟ ಮಾಡಿ ಬೇರೆ ಪ್ಲಾಸ್ಟಿಕ್ ಕೊಡೋದ ಆಗ್ತವೆ. ಎನಿಥಿಂಗ್ can.
ಇದು ಮಾಡಿದ್ವಿ. ಪ್ರಜಾ ಜನರಿಗೆ ತೋರಿಸ್ಬೇಕು, ಜನರ ಹತ್ರ ಹೋಗ್ಬೇಕು, ಜನರಿಗೆ ಹೆಲ್ಪ್ ಆಗ್ಬೇಕು. ಈ ರೀತಿ ಆ, ಮೋಸ ಪ್ರಕರಣಗಳು, ಫ್ರಾಡ್ಗಳು ಪ್ರಿವೆನ್ಷನ್ ಮಾಡಬೇಕು ಅನ್ನೋದು ಇದರದ್ದು ಮುಖ್ಯ ಉದ್ದೇಶ. ಈ ಉದ್ದೇಶಕ್ಕಾಗಿ ನಾವು ನಗರದ Sadar Bazar police station circle inspector ಅವರನ್ನು ಕೂಡ ಕರೆದು, ಈಗ ನಗರದಲ್ಲಿ ಯಾವ ರೀತಿ ಫ್ರಾಡ್ಗಳು ನಡೀತಾ ಇದೆ ಅಂತ ಹೇಳಿ ಆ ಕ್ರೈಮ್ ಸ್ಟ್ಯಾಟಿಸ್ಟಿಕ್ಸ್ ನ ತಿಳಿಸಿ, ಒಂದು ಸದರ್ ಬಜಾರು ಮತ್ತು ಒಂದು ವೆಸ್ಟ್ ಪೊಲೀಸ್ ಸ್ಟೇಷನ್ ಅಲ್ಲಿ ಈಗ ಜನಗಳಿಗೆ ಆಗ್ತಾ ಇರೋ ತೊಂದರೆಗಳೇನು ಅದನ್ನೆಲ್ಲ ನಾವು ವಿಮರ್ಶೆ ಮಾಡಿದ್ವಿ. ಈಗ ನಾವು ಮಾಡಿರೋ ಪ್ರೋಗ್ರಾಮ್ ಜನರಿಗೆ ಆ, ಗೊತ್ತಾಗಬೇಕು, ಅವ್ರ ಫ್ಯಾಮಿಲಿಗಳಿಗೆ ಹೋಗ್ಬೇಕು, ಅವರ ಒಂದು ಸ್ನೇಹಿತರಿಗೆ ಇದೆಲ್ಲ ಮಾಹಿತಿ ಗೊತ್ತಾಗಬೇಕು.